Spardha Tana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೆಳೆಯರೇ. ಕಳೆದ ವಿಡಿಯೋದಲ್ಲಿ ಇತಿಹಾಸದಲ್ಲಿ ಕಾಲಗಣನೆ ಎನ್ನುವಂಥ ಅಂಶಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಡಿದ್ವಿ. ಇಂದಿನ ವಿಡಿಯೋದಲ್ಲಿ ಆರಂಭಿಕ ಸಮಾಜ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋಣ. ಇಲ್ಲಿ ನಿಮಗಾಗಲೇ ತಿಳಿದಿದೆ, ಕಳೆದ ವಿಡಿಯೋದಲ್ಲಿ ಹೇಳಿತ್ತು, ಒಂದು ಇತಿಹಾಸವನ್ನು ಮೂರು ಹಂತಗಳಲ್ಲಿ ವಿಭಾಗ ಮಾಡಲಾಗುತ್ತೆ. ಅದು ಯಾವುದಪ್ಪ ಅಂತಂದರೆ ಪ್ರಾಗೈತಿಹಾಸಿಕ ಕಾಲ ಒಂದು, ಎರಡನೇದಾಗಿ ಪೂರ್ವಭಾವಿ ಇತಿಹಾಸ ಕಾಲ, ನಂತರ ಇತಿಹಾಸ ಕಾಲ ಅಂತಂದೇಳಿ ಮೂರು ವಿಧಗಳನ್ನಾಗಿ ಅಥವಾ ಹಂತಗಳನ್ನಾಗಿ ವಿಭಾಗ ಮಾಡ್ತೀವಿ. ಈ ಹಂತಗಳನ್ನು ಪ್ರಮುಖವಾಗಿ ಅಕ್ಷರ ಜ್ಞಾನದ ಆಧಾರದ ಮೇಲೆ ವಿಭಾಗ ಮಾಡ್ತೀವಿ ಅನ್ನುವಂಥದ್ದು ನಿಮಗೆ ಈಗಾಗಲೇ ಗೊತ್ತಾಗಿದೆ. ಹಾಗಾದರೆ ಪ್ರಾಗೈತಿಹಾಸಿಕ ಕಾಲ ಅಂತಂದೇಳಿ ಯಾಕೆ ಕರಿತೀವಿ ಅಥವಾ ಯಾವ ಹಂತವನ್ನು ಕರಿತೀವಿ ಅನ್ನುವಂಥದ್ದನ್ನು ನೋಡೋದಾದರೆ, ನಾವಿಲ್ಲಿ ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ನಾವು ಪ್ರಾಗೈತಿಹಾಸಿಕ ಕಾಲ ಅಂತಂದೇಳಿ ಕರಿತೀವಿ. ಪ್ರಾಗೈತಿಹಾಸಿಕ ಕಾಲಾವಧಿ ಅಂತಂದೇಳಿ ಯಾವುದನ್ನು ಕರಿತೀವಪ್ಪ ಅಂತಂದರೆ ಅಂದಿನ ಮಾನವರಿಗೆ ಅಕ್ಷರ ಪರಿಚಯನೇ ಇರೋದಿಲ್ಲ. ಹಾಗಾಗಿ ಅಂತಹ ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಅಥವಾ ಆ ಒಂದು ಹಂತವನ್ನು ಅಥವಾ ಆ ಒಂದು ಕಾಲಾವಧಿಯನ್ನು ಪ್ರಾಗೈತಿಹಾಸಿಕ ಕಾಲ ಅಂತಂದೇಳಿ ನಾವು ಕರಿತೀವಿ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಶಿಲಾಯುಗಗಳು ಅಂತಂದೇಳಿ ಹೇಳಿದ್ದಾರೆ. ಶಿಲಾಯುಗದ ಹಂತವನ್ನು ಅಥವಾ ಒಂದು ಆ ಕಾಲಾವಧಿಯನ್ನು, ಶಿಲಾಯುಗದ ಕಾಲಾವಧಿಯನ್ನು ಪ್ರಾಗೈತಿಹಾಸಿಕ ಕಾಲ ಅಂತಂದೇಳಿ ಗುರುತಿಸಲಾಗಿದೆ. ನಂತರ ಪೂರ್ವಭಾವಿ ಇತಿಹಾಸ ಕಾಲ, ಪ್ರಾಗೈತಿಹಾಸಿಕ ಕಾಲದ ನಂತರ ಪೂರ್ವಭಾವಿ ಇತಿಹಾಸ ಕಾಲ ಅಂತಂದೇಳಿ ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯವಾಗಿಲ್ಲವೋ ಅಂತಹ ಕಾಲಘಟ್ಟವನ್ನು ಅಥವಾ ಅಂತಹ ಕಾಲಾವಧಿಯನ್ನು ನಾವು ಪೂರ್ವಭಾವಿ ಇತಿಹಾಸ ಕಾಲ ಅಂತಂದೇಳಿ ಕರಿತೀವಿ. ಅಕ್ಷರ ಜ್ಞಾನದ ಒಂದು ಅಥವಾ ಅಕ್ಷರದ ಪರಿಚಯವೇ ಇಲ್ಲದೆ ಇರತಕ್ಕಂಥ ಕಾಲಾವಧಿಯನ್ನು ನಾವು ಪ್ರಾಗೈತಿಹಾಸಿಕ ಕಾಲ ಅಂತಂದೇಳಿ ಕರೆದ್ವಿ. ಅಕ್ಷರಗಳ ಪರಿಚಯವಿದ್ದು ಅಥವಾ ಅಕ್ಷರ ತಿಳುವಳಿಕೆ ಇದ್ದು ಸಹ ಅಂತಹ ಅಕ್ಷರಗಳನ್ನು ಅಥವಾ ಸಾಹಿತ್ಯವನ್ನು ಇಂದಿಗೂ ಓದೋದಕ್ಕೆ ಸಾಧ್ಯವಾಗಿಲ್ಲ, ಅಂತಹ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತಂದೇಳಿ ಕರಿತೀವಿ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಹರಪ್ಪ ನಾಗರಿಕತೆಯ ಕಾಲ. ಹರಪ್ಪ ನಾಗರಿಕತೆಯ ಕಾಲಾವಧಿಯನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತಂದೇಳಿ ಕರಿಬೋದು. ಅದೇ ರೀತಿಯಾಗಿ ಪ್ರಾಗೈತಿಹಾಸಿಕ ಕಾಲ ಅಂತಂದರೆ ಅದು ಶಿಲಾಯುಗ ಅನ್ನುವಂಥದ್ದನ್ನು ನಾವು ನೆನಪಲ್ಲಿಟ್ಕೋಬೇಕಾಗುತ್ತೆ. ಹಾಗಾದರೆ ಇತಿಹಾಸ ಕಾಲ ಅಂತಂದೇಳಿ ಯಾವ ಹಂತವನ್ನು ಕರಿತೀವಿ, ಯಾವ ಕಾಲಾವಧಿಯನ್ನು ಇತಿಹಾಸ ಕಾಲ ಅಂತಂದೇಳಿ ಕರಿತೀವಪ್ಪ ಅಂದರೆ ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿರುವುದೋ ಮತ್ತು ಆ ಅಕ್ಷರಗಳನ್ನು ಇಂದು ಓದಲಾಗುವುದೋ ಆ ಕಾಲಘಟ್ಟವನ್ನು ಅಥವಾ ಕಾಲವನ್ನು ಇತಿಹಾಸ ಕಾಲ ಅಂತಂದೇಳಿ ಕರಿತೀವಿ. ಅಕ್ಷರದ ತಿಳುವಳಿಕೆ ಇಲ್ಲದೇ ಇರತಕ್ಕಂಥ ಕಾಲಾವಧಿಯನ್ನು ಪ್ರಾಗೈತಿಹಾಸಿಕ ಕಾಲ ಅಂತ ಕರೆದ್ವಿ. ಅಕ್ಷರ ತಿಳುವಳಿಕೆ ಇದ್ದು ಸಹ ಅಂತಹ ಅಕ್ಷರಗಳನ್ನು ಇಂದಿಗೆ ಓದಲು ಸಾಧ್ಯವಾಗದೇ ಇರತಕ್ಕಂಥ ಕಾಲಾವಧಿಯನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರೆದ್ವಿ. ಅಕ್ಷರ ಜ್ಞಾನವಿದ್ದು ಅಂತಹ ಅಕ್ಷರಗಳನ್ನು ಇಂದಿಗೆ ನಮ್ಮಿಂದ ಓದೋದಕ್ಕೆ ಸಾಧ್ಯವಾಗ್ತಕ್ಕಂತಹ ಕಾಲಾವಧಿಯನ್ನು ನಾವು ಇತಿಹಾಸ ಕಾಲ ಅಂತಂದೇಳಿ ಕರಿತೀವಿ.
ಇನ್ನು ಆರಂಭಿಕ ಸಮಾಜದಲ್ಲಿ ಜೀವ ವಿಕಾಸದ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಏನಪ್ಪ ಅಂತಂದರೆ, ಮೊದಲು ಏಕಕೋಶ ಜೀವಿಗಳು, ನಂತರ ಮೃದ್ವಂಗಿಗಳು, ಮೀನು, ಸಸ್ಯ, ಕೀಟ, ಉಭಯವಾಸಿ, ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾನರ, ದ್ವಿಪದಿಗಳು ಇವು ವಿಕಾಸ ಹೊಂದುತ್ತವೆ ಪ್ರಾರಂಭಿಕವಾಗಿ. ನಂತರ 18 ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸ ಆಗುತ್ತೆ. ಪ್ರಸ್ತುತ ಅಂದರೆ ಆಧುನಿಕ ಮಾನವರ ದೈಹಿಕ ರಚನೆಯನ್ನು ಹೊಂದಿದ್ದಂತಹ ಮಾನವರು ಮೊಟ್ಟ ಮೊದಲು ನಮಗೆ ಕಂಡುಬರ್ತಕ್ಕಂಥದ್ದು ದಕ್ಷಿಣ ಆಫ್ರಿಕಾದಲ್ಲಿ. ಇಂತಹ ಈ ಮಾನವರು ಆಫ್ರಿಕಾದಿಂದ ಪ್ರಪಂಚದ ವಿವಿಧ ಭೂಭಾಗಗಳಿಗೆ ವಲಸೆ ಹೋಗಿ ನೆಲೆಸಿದರು ಎಂದು ಹೇಳಲಾಗುತ್ತದೆ. ಆದರೆ ಈ ಒಂದು ಸಿದ್ಧಾಂತ ಅಥವಾ ಸಿಕ್ಕಿರ್ತಕ್ಕಂಥ ಮಾಹಿತಿ ಅಂತಕ್ಕಂಥದ್ದು ವಿಮರ್ಶೆಗೆ ಒಳಗಾಗಿರುತ್ತೆ. ಇತಿಹಾಸವನ್ನು ಮೂರು ಹಂತಗಳಲ್ಲಿ ವಿಭಾಗ ಮಾಡ್ತೀವಿ. ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ನಂತರ ಇತಿಹಾಸ ಕಾಲ ಅಂತಂದೇಳಿ. ಅದರಲ್ಲಿ ಪ್ರಾಗೈತಿಹಾಸಿಕ ಕಾಲಕ್ಕೆ ಸಂಬಂಧಪಟ್ಟಂತೆ ಅಥವಾ ಆ ಒಂದು ಹಂತವನ್ನು ಮತ್ತೆ ಮೂರು ಭಾಗಗಳನ್ನಾಗಿ ವಿಭಾಗ ಮಾಡ್ತೀವಿ, ಅಥವಾ ಆ ಪ್ರಾಗೈತಿಹಾಸಿಕ ಕಾಲಾವಧಿಯನ್ನು ಮೂರು ಹಂತಗಳಲ್ಲಿ ಮತ್ತೆ ವಿಭಾಗ ಮಾಡ್ತೀವಿ. ಅದ್ಯಾವುದಪ್ಪ ಅಂದರೆ ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ. ಅಲ್ಲಿ ಪ್ರಾಗೈತಿಹಾಸಿಕ ಕಾಲ ಅಂತಂದೇಳಿ ಯಾವ ಹಂತವನ್ನು ಕರಿತೀವಪ್ಪ ಅಂದರೆ ಶಿಲಾಯುಗವನ್ನು ಕರಿತೀವಿ ಅಂತಂದು ಹೇಳಿದ್ವಿ. ಅಂತಹ ಶಿಲಾಯುಗವನ್ನು ಹಳೆ ಶಿಲಾಯುಗ, ಮಧ್ಯಶಿಲಾಯುಗ ಮತ್ತು ನವಶಿಲಾಯುಗ ಅಂತಂದೇಳಿ ಮೂರು ಹಂತಗಳಲ್ಲಿ ವಿಭಾಗ ಮಾಡ್ತೀವಿ. ಹಾಗಾಗಿ ಈ ಮೂರು ಹಂತಗಳಲ್ಲಿ ಅಂದರೆ ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ, ಈ ಮೂರು ಹಂತಗಳಲ್ಲಿ ಮಾನವರ ಜೀವನ ಹೇಗಿತ್ತು, ಅವರ ಆಹಾರ ಆಗಿರ್ಬೋದು, ವಸತಿಯಾಗಿರ್ಬೋದು, ಉಡುಪುಗಳಾಗಿರ್ಬೋದು ಹೇಗಿದ್ವು ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ವೀಕ್ಷಕರೇ. ಮತ್ತಷ್ಟು ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವೀಕ್ಷಣೆಗಾಗಿ ಧನ್ಯವಾದಗಳು.